Hello friends, welcome to SmileTalk Paramedical channel. Friends, D H I course complete ಆದಮೇಲೆ ನೀವೊಂದು ಕ್ವಶನ್ ಕೇಳಿದ್ರಿ ನನಗೆ ಕಾಮೆಂಟಲ್ಲಿ ಒಂದು ಅಭ್ಯರ್ಥಿಯು, D H I com complete ಆದಮೇಲೆ ನಾವು ಡಿ ಎಮ್ ಎಲ್ ಟಿ ಮಾಡ್ಬೋದಾ? ಡಿ ಎಚ್ ಐ ಮೇಲೆ ಡಿ ಎಮ್ ಎಲ್ ಟಿ ಅಂದರೆ ಲ್ಯಾಬ್ ಟೆಕ್ನಿಷಿಯನ್ ಕೋರ್ಸ್ಗಳನ್ನು ಅಥವಾ ಓ ಟಿ ಟೆಕ್ನಿಷಿಯನ್ ಕೋರ್ಸ್ಗಳನ್ನು, ಬೇರೆ ಪ್ಯಾರಾಮೆಡಿಕಲ್ ಕೋರ್ಸ್ಗಳನ್ನು ಮಾಡ್ಬೋದಾ? ಎಸ್, ಬರುತ್ತೆ, ಮಾಡ್ಬೋದು. ಏನು ಮಾಡಿದ್ದಾರೆ ಅಂದರೆ ಒಂದು ಮೂರು ವರ್ಷದಿಂದ D H I course complete ಆದಮೇಲೆ ಅಥವಾ ಬೇರೆ ಕೋರ್ಸ್ ಕಂಪ್ಲೀಟ್ ಆದಮೇಲೆ ಮತ್ತೆ ನೀವು ಮರಳಿ ಏನು ಮಾಡ್ಬೋದು ಅಂದರೆ ಲ್ಯಾಟ್ರಲ್ ಎಂಟ್ರಿ ಅಂತ ಹೇಳಿ ಎರಡು ವರ್ಷದ ಡಿ ಎಮ್ ಎಲ್ ಟಿ ಮಾಡ್ಬೋದು. ಡಿ ಎಮ್ ಎಲ್ ಟಿ ಎರಡು ವರ್ಷದ ಕೋರ್ಸನ್ನು ನೀವು ಮಾಡ್ಬೋದು. ಯಾಕಂತಂದರೆ ನೀವು ಆಲ್ರೆಡಿ ನೀವು ಓದಿದ್ದೀರಾ ಬೇಸಿಕ್ಕನ್ನು. ಹೀಗಾಗಿ ನಿಮ್ಗಳಿಗೆ ಏನು ಮಾಡ್ತಾರೆ ಅಂದರೆ ಡಿ ಎಚ್ ಐ ಕಂಪ್ಲೀಟ್ ಆದಮೇಲೆ ನೀವು ಡಿ ಎಮ್ ಎಲ್ ಟಿ ಅಥವಾ ಓ ಟಿ ಕೋರ್ಸ್ಗಳನ್ನು ಡೈರೆಕ್ಟಾಗಿ ಎರಡನೇ ವರ್ಷಕ್ಕೆ ಅಡ್ಮಿಷನ್ ತೊಗೋಬೋದು. ಓಕೆ, ನಿಮ್ಗೆ ಏನು ಮಾಡ್ತಾರೆ ಅಂದರೆ ಒಂದನೇ ವರ್ಷ ಕೊಡೋದು ಕೊಡೋದಿಲ್ಲ, ಎರಡನೇ ವರ್ಷ ಮತ್ತು ಮೂರನೇ ವರ್ಷ ಇವೆರಡೂ ವರ್ಷ ನಿಮಗೆ ಅಡ್ಮಿಷನ್ ಕೊಡ್ತಾರೆ. ನೀವು ಪರ್ಫ್ ಈ ಪ್ಯಾರಾಮೆಡಿಕಲ್ ಬೋರ್ಡಲ್ಲಿ ಅಪ್ಲಿಕೇಶನ್ಗಳನ್ನು ಹಾಕಿ ಕೂಡ ಸೀಟ್ ತೊಗೋಬೋದು. ಇಲ್ಲಪ್ಪ ಅಂದರೆ ಮ್ಯಾನೇಜ್ಮೆಂಟ್ ಬೇಸಸ್ ಮೇಲೆ ಕೂಡ ನೀವು ಸೀಟ್ಗಳನ್ನು ತೊಗೋಬೋದು. ಇನ್ ಕೇಸ್ ಆಫ್ ನೀವು ಒಂದು ಆಪ್ಷನ್ನ ನಿಮ್ಗೆ ಕೊಡ್ಬೋದು. ನೀವೇನಾದರೂ D H I course complete ಮಾಡಿ ಜಾಬ್ ಮಾಡ್ತಾಯಿದ್ದೀವಿ ಬೇರೆ ಕಡೆಗೆ, ಆದರೆ ನಾವು ಡಿ ಎಮ್ ಎಲ್ ಟಿ ಮಾಡ್ಬೇಕು ಮಾಡಿದ್ದೀವಿ ಅಂತಂದರೆ ನೀವು ಪ್ಯಾರಾಮೆಡಿಕಲ್ ಬೋರ್ಡ್ ಒಳ ಒಳಗಡೆ so external type external okay external ಅಂತೇಳಿ ನೀವು ಏನು ಮಾಡ್ಬೋದು, ಅಡ್ಮಿಷನ್ ಮಾಡಿಸಿ ಜಾಬ್ ಮಾಡ್ತಾ ಮಾಡ್ತಾ ಡಿ ಎಮ್ ಎಲ್ ಟಿ ಮತ್ತು ಓ ಟಿಗಳನ್ನು ಕೋರ್ಸ್ ಕಂಪ್ಲೀಟ್ ಮಾಡ್ಕೊಳ್ಬೋದು. ನೀವು ನಮ್ಮ ಟೆಲಿಗ್ರಾಮಿಗೆ ಮೆಸೇಜನ್ನು ಹಾಕಿದರೆ, ನಮ್ಮ ಟೆಲಿಗ್ರಾಮ್ ಲಿಂಕಿಗೆ ಮೆಸೇಜ್ ಹಾಕಿದರೆ ನಿಮಗೆ ಏನಪ್ಪ ಅಂತಂದರೆ direct direct D M L T ಕೋರ್ಸ್ಗಳನ್ನು ನೀವು ಅಡ್ಮಿಷನನ್ನು ಪಡ್ಕೋಬೋದು ಮ್ಯಾನೇಜ್ಮೆಂಟ್ ಸೀಟ್ ಮುಖಾಂತರ. ನೆನಪಿಟ್ಟುಕೊಳ್ಳಿ, ಡಿ ಎಚ್ ಐ ಆದಮೇಲೆ D M L T O T ಕೋರ್ಸ್ಗಳನ್ನು ಕೂಡ ನೀವು ಮಾಡ್ಬೋದು. ಎರಡು ವರ್ಷದ ಕೋರ್ಸ್ ಇದು ಆಗಿರುತ್ತೆ.